ಗೌತಮ್ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ತುಂಬ ಚೆನ್ನಾಗಿದ್ದೀನಿ.
ಫಸ್ಟ್ ಕೇಳೋದಾದ್ರೆ ಕಾಗದ ಸಿನಿಮಾ, ಸೊ ಇವತ್ತು ಟ್ರೈಲರ್ ರಿಲೀಸ್ ಆಗಿದೆ, ಸೊ ಒಳ್ಳೆ ರೆಸ್ಪಾನ್ಸ್ ಪಡಿತಾ ಇದೆ.
ಎಕ್ಸಾಕ್ಟ್ಲಿ.
ಸೊ ಆ ಸಿನಿಮಾ ಬಗ್ಗೆ ಹೇಳಿ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಒಂದು.
ಓಕೆ. ಇದರಲ್ಲಿ ಒಬ್ಬ ಮುಸ್ಲಿಂ ಹೀರೋಯಿನ್ ತಂದೆಯಾಗಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ಇದರಲ್ಲಿ ಈ ಚಿತ್ರದಲ್ಲಿ ಕಮಿಟ್ ಆಗಬೇಕಾದ್ರೆ ನಾನು ಮೊದಲನೇ ಸಲ ಕೇಳ್ಕೊಂಡಿದ್ದು ಒಂದೇ ಮಾತು, ಒಬ್ಬ ಒಳ್ಳೆ ಮುಸ್ಲಿಂ ಆಗಬೇಕು ಅಂತ. ಯಾಕಂದರೆ ಇವತ್ತು ನಮ್ಮ ಸಮಾಜಕ್ಕೆ ಬೇಕಾಗಿರುವಂಥದ್ದು ಮತ್ತು ಸಹಬಾಳ್ವೆನಲ್ಲಿ ನಾವೆಲ್ಲರೂ ಇರೋದ್ರಿಂದ ಸೊ ಅದು ತುಂಬ ಮುಖ್ಯವಾದಂಥ ವಿಷಯ. ಎಲ್ಲರನ್ನೂ ನಾವು ಟ್ಯಾಗ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅದು ನನ್ನ ಫಸ್ಟು ಕ್ವಶನ್ ಆಗಿತ್ತು. ಸೊ ಅದಾದ ಮೇಲೆ ಪಾತ್ರ ತುಂಬ ಚಾಲೆಂಜಿಂಗ್ ಆದಂಥ ಒಂದು ಪಾತ್ರ. ಸಹಬಾಳ್ವೆ ಅನ್ನೋದು ಅದರಲ್ಲಿ ಒಂದು ವಿಷಯ ಆಗಿದ್ದರೂ ಕೂಡ ಮಾನವತಾವಾದ ಅನ್ನೋದ್ರ ಬಗ್ಗೆ ತುಂಬ ಹೆಚ್ಚು ಪ್ರಾಮುಖ್ಯ ಕೊಟ್ಟಂಥ ಒಂದು ಪಾತ್ರ ಅದು. ಸೊ ಅದು ಚಾಲೆಂಜಿಂಗ್ ಆಗಿತ್ತು, ಆ್ಯಕ್ಚುಲಿ ತುಂಬ ಚಾಲೆಂಜಿಂಗ್. ಅದೊಂದು ಟ್ರಾನ್ಸ್ಫಾರ್ಮೇಷನ್ ನನಗೆ. ಸೊ ಆ ಥರದ್ದು ಒಂದು ಪಾತ್ರ ಮಾಡಬೇಕು ಅನ್ನೋದು ತುಂಬ ಕಾಲದಿಂದಲೇ ನಾನು ಎದುರು ನೋಡ್ತಾ ಇದ್ದೆ. ಅದು ಗಾಡ್ ಗಿವನ್ ಇನ್ಶಾಲ್ಲ.
ಸೊ ನೀವು ತುಂಬಾ ವರ್ಷಗಳಿಂದ ಕನ್ನಡ ಇಂಡಸ್ಟ್ರಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಅದರಲ್ಲಿ ಕಮ್ಮಿ ಸಿನಿಮಾಗಳು ಮಾಡಿರಬಹುದು, ಬಟ್ ತುಂಬಾ ಮೆಚ್ಯೂರಿಟಿ ಪಾತ್ರಗಳನ್ನ ನಿಭಾಯಿಸಿರೋದು ನೀವು, ಅದ್ರಲ್ಲಿ ನೀವು ಒಬ್ರು.
ಹೌದು. Thank you, thank you
so ಸದ್ಯಕ್ಕೆ ಇವಾಗ ನಡೀತಾ ಇರುವಂತಹ ಕನ್ನಡ ಇಂಡಸ್ಟ್ರಿಯ ಒಂದು ಕೆಟ್ಟ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಅದ್ರ ಬಗ್ಗೆ ನಿಮ್ಮ ಗಮನಕ್ಕೆ ಏನ್ ಬಂದಿದೆ ಅಂಡ್ ನೀವು ಅದ್ರ ಬಗ್ಗೆ ಏನ್ ರಿಯಾಕ್ಟ್ ಮಾಡ್ತೀರಾ ಸರ್?
ಸರ್. ಇದು ಬ್ಯಾಲೆನ್ಸ್ ಆಗುವಂಥದ್ದು, it's A circle. So ಅದು ಈಗೂ ಬರ್ತಾ ಇರುತ್ತೆ, ಈಗ ಸುತ್ತಾನೆ ಇರುತ್ತೆ. ಸೊ ಎಲ್ಲರೂ ಉತ್ತಂಗದಲ್ಲಿದ್ದಂಥವ್ರು ಮತ್ತೆ ತಿರ್ಗಾ ಆ ಪ್ರೊಸೆಸ್ಸಲ್ಲಿ ಕೆಳಗಡೆ ಬಂದಾಗ ಬೇರೆ ಇನ್ಯಾವುದೋ ಕಾರಣಗಳಿಂದ, ಬೇರೆ ಇನ್ಯಾವುದೋ ಅಂಶಗಳಿಂದ ಆ ಥರದ್ದು ಏನೇ ಆದರೂ ಕೂಡ ಅವ್ರು ಮತ್ತೆ ತಿರ್ಗಾ ಅದು ರಿಫಾರ್ಮ್ ಆಗ್ತಾರೆ, ಮತ್ತೆ ತಿರ್ಗಾ ಸ್ಟ್ರಾಂಗ್ ಅವ್ರು ಎದ್ದು ಆಚೆ ಬರ್ತಾರೆ ಅನ್ನೋದು ನನಗೆ ತುಂಬ ಸ್ಟ್ರಾಂಗ್ ಆದಂಥ ಬಿಲೀಫ್, ಯಾಕಂದರೆ ಇದು ಅವ್ರು ಮಾಡಬೇಕು ಅಂತ ಮಾಡೋಂಥದ್ದಲ್ಲ. ಸೊ ಅದು ಸಮಯ ಸಂದರ್ಭ ಅದು ಯಾರ ಕೈನಲ್ಲೂ ಇರಲ್ಲ. ಸೊ ಇದು ನಡೆದಿರೋವಂಥದ್ದು ಈಗ ಎಲ್ಲ ನಾವು ನೋಡ್ತಾ ಇದ್ವಿ, ಮಾಧ್ಯಮದಲ್ಲೂ ಅದ್ರ ಬಗ್ಗೆ ತುಂಬ ವಿಶೇಷವಾಗಿ ಟಿಪ್ಪಣಿಗಳೆಲ್ಲ ಬರ್ತಾ ಇದೆ. ಬಿಯಾಂಡ್ ಆಲ್ those things ಅದಕ್ಕೆ ಅಂತ ಒಂದು ಸಮಯ ಇದೆ. ಆ ಸಮಯ ದಾಟಿದ ಮೇಲೆ ಅದರಿಂದ ಅವರು ಹೊರಗಡೆ ಬರ್ತಾರೆ, ಮತ್ತೆ ತಿರ್ಗಾ ಪವರ್ಫುಲ್ಲಾಗಿ ತಿರ್ಗಾ ಮತ್ತೆ ರೈನಿಂಗ್ ಸ್ಟಾರ್ ಆಗಿ ಬರ್ತಾರೆ ಅನ್ನೋದ್ರ ಬಗ್ಗೆ ನನಗೆ ತುಂಬ ದೊಡ್ಡ ಆಶ್ವಾಸನೆ ಇದೆ.
ಸರ್, ನೀವು ಸಹ ಅವರ ಜೊತೆ ನಟನೆ ಮಾಡಿದ್ದೀರಾ, Darshan ಅವರ ಜೊತೆ ಕಾಟೇರ ಸಿನಿಮಾದಲ್ಲಿ ಪಾತ್ರ ಅಭಿನಯಿಸಿದ್ದೀರಾ.
ಹೌದು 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 ಹೌದು
ಒಂದು ಲೆವೆಲ್ಗೆ ಪೀಕ್ ಹೋಗುವಂತಹ ಸಂದರ್ಭ ಕಾಟೇರ ಸಿನಿಮಾ ರಿಲೀಸ್ ಆಗಿ ಸಖತ್ ಅಭೂತಪೂರ್ವ ಯಶಸ್ಸನ್ನ ಪಡೀತು, ಮತ್ತೆ ಇಂಡಸ್ಟ್ರಿ ಮತ್ತೆ ಟಾಪ್ಗೆ ಹೋಯ್ತು ಅನ್ನೋ ಟೈಮಲ್ಲಿ ಸ್ವಲ್ಪ ದಿನಗಳ ನಂತರ ಈ ತರ ಒಂದು ಘಟನೆ ನಡೆದಿರೋದು ಎಲ್ಲ ಒಂದ್ ಕಡೆ ಇಂಡಸ್ಟ್ರಿಗೆ ಸ್ವಲ್ಪ ಅಂದ್ರೆ ಜನಗಳಿಗೆ ಆಗಿಂದ ಮುಜುಗರ ಪಡುವಂತ ವಿಷಯ ಆಯ್ತಾ ಇದು ಅಂತ.
ಹೌದು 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 ಹೌದು. ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಇದು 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 ಆನ್ಸರ್ ಮಾಡೋದಕ್ಕೂ ನನಗೂ ಸ್ವಲ್ಪ ಮುಜುಗರವಾದಂಥ ವಿಷಯನೇ. ಆದರೆ ಪ್ರತಿಯೊಬ್ಬರ ಜೀವನದಲ್ಲೂ ಬೇರೆ ಯಾರ್ಯಾರಿಗೋ ಆಗ್ತಾಯಿದ್ರು ಕೂಡ ಅದು ತುಂಬ ಸಲ ಬೆಳಕಿಗೆ ಬರುತ್ತೆ, ಬೆಳಕಿಗೆ ಬರದೆ ಹೋಗ್ಬಿಡುತ್ತೆ. ಆದರೆ ಒಬ್ಬ ಸ್ಟಾರ್ ಆಗಿಬಿಟ್ರೆ, ಒಬ್ಬ ಸೆಲೆಬ್ರಿಟಿ ಅಂತ ಆಗಿಬಿಟ್ರೆ ಒಂದು ಸಣ್ಣ ವಿಷಯ ಕೂಡ ತುಂಬ ದೊಡ್ಡದಾಗಿ ಮ್ಯಾಗ್ನಿಫೈ ಆಗೋಗುತ್ತೆ. ಅದಕ್ಕೆ ರೆಕ್ಕೆ ಪುಕ್ಕಗಳು ತುಂಬ ಸೇರ್ಕೊಂಡ್ಬಿಡುತ್ತೆ, ಕಥೆಗಳು ತುಂಬ ಸೇರ್ಕೊಂಡ್ಬಿಡುತ್ತೆ. ಅದು ಎಷ್ಟು ನಿಜ ಅಂಶ ಎಷ್ಟಿದೆ, ವಾಸ್ತವ ಏನಿದೆ ಅಂತ ಖುದ್ದು ಅವರಾಗೆ ಅದನ್ನು ಹೇಳಬೇಕಾಗತ್ತೆ. ಸೊ ಅವರು ಹೇಳುವಂಥ ಸಂದರ್ಭದಲ್ಲಿ ಇದ್ದಾರೆ ಅಂತ ಅನ್ಕೋತೀನಿ. ಖಂಡಿತ ಅವರು ಇದರಿಂದ ಎದ್ದು ಆಚೆ ಬರ್ತಾರೆ ಅನ್ನೋದ್ರ ಬಗ್ಗೆ ನನಗೆ ಅಪಾರವಾದ ನಂಬಿಕೆ ಇದೆ.
ಸರ್, ನೀವು ಕಂಡಂತಹ Darshan ಅವರು ಹೇಗಿದ್ರು? ನಿಮ್ ಜೊತೆ ಒಡನಾಟ ಹೇಗಿತ್ತು?
ಓಕೆ, ಸೊ Darshan ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಾನು ಮೈಸೂರು ತಂಡದಲ್ಲಿ ನಟನಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ, ಕಲಿತಾ ಇದ್ದಂಥ ಸಂದರ್ಭದಲ್ಲಿ Darshan ಅವರು ಮೊಟ್ಟ ಮೊದಲನೇ ಸಲ ನಮ್ಮ ತಂಡಕ್ಕೆ ಭೇಟಿಯಾದರು. ಯಾಕಂದರೆ ಅದನ್ನು ನಡೆಸ್ತಾ ಇದ್ದಂಥವ್ರು ಮಂಡ್ಯ ರಮೇಶ್ ಅವರು, ಇವತ್ತು ಕೂಡ ಅವರೇನೆ. ಸೊ ಅವರು ಮತ್ತು Darshan ಅವ್ರಿಗೆ ತುಂಬ ಅವಿನಾಭಾವ ಸಂಬಂಧ ಇದೆ. ಸೊ ಅವರ ಗೈಡೆನ್ಸ್ ಮೂಲಕನೇ ಅವರು ನೀನಾಸಂಗೆ ಹೋಗಿದ್ದು ಅನ್ನೋ ಥರದ್ದೆಲ್ಲ ಇದೆ, ಆ ಥರದ್ದೆಲ್ಲ ಇದೆ. ಸೊ ಅವ್ರು ಬಂದಾಗ ತಗೊಂಡಂಥ ಒಂದು ಫೋಟೋನ ನಾನು ಕಾಟೇರ ಶೂಟಿಂಗ್ ಟೈಮ್ನಲ್ಲಿ ಒಂದು ಕವರಲ್ಲಿ ಹಾಕಿಟ್ಕೊಂಡು ಕೂತಿದ್ದೆ. ಸೊ 3 ದಿನ ಅವ್ರ ಜೊತೆ ಹಿಂಗೆ ಶೂಟ್ ಮಾಡ್ಬೇಕಾದ್ರೆ ಅದನ್ನು ತೋರಿಸಿ ಅವ್ರ ಜೊತೆ ಒಂದು ಆಟೋಗ್ರಾಫ್ ತೊಗೋಬೇಕು ಅಂತ. But it was so crowded and he was so occupied. So ಅದರದ್ದೊಂದು ಪರ್ಸ್ನಲ್ಲಾಗಿ ಏನೂ ಆಗಲಿಲ್ಲ. ಹತ್ರದಲ್ಲೇ ಇದ್ದರೂ ಕೂಡ ಹೋಗಿ ಮಾತಾಡೋಂಥ ಸಂದರ್ಭ ಕೂಡ ನನಗಾಗಲಿಲ್ಲ. ಆದರೆ ಪಿಕ್ಚರಲ್ಲಿ ಒಂದು ಒಳ್ಳೆ ಸೀಕ್ವೆನ್ಸಲ್ಲಿ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ. I am so blessed. Thank you.
Thank you sir.
Done. Okay, I think nothing.